ಹಾಯ್ ಹಲೋ ಫ್ರೆಂಡ್ಸ್, ನಾನೀಗ ಇನ್ನೊಂದು ಡಿಸೈನ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತದೆ. ನೆಲ್ಲಿಕಾಯಿ ಬೀಡನ್ನು ಯೂಸ್ ಮಾಡಿ ನಾನು ಇವತ್ತು ಒಂದು ಡಿಸೈನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಫಸ್ಟ್ ಲಾಕ್ ಮಾಡ್ಕೊಳ್ಳೋಣ. ಆರೆಳೆ ದಾರ ತಗೊಂಡಿದ್ದೀನಿ ಆ್ಯಸ್ ಯೂಶುವಲ್. ಮತ್ತು ಪಕ್ಕದಲ್ಲಿ ಒಂದು ಲಾಕ್, ಎರಡು ಎರಡು ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಸ ಸಿಂಗಲ್ ಕ್ರೋಸ, ಯಾಕೆಂದರೆ ಸೇಫ್ಟಿಗೆ ಬಿಚ್ಕೊಳ್ಬಾರ್ದು ಅಂತ. ಈಗ ಟೂ ಬೀಡ್ಸ್ ಹಾಕೋಣ. ನೋಡಿ, ಇದು ಈ ಬೀಡ್ಸನ್ನು ಯೂಸ್ ಮಾಡ್ತಾ ಇದ್ದೇನೆ. ಸ್ಟಾರ್ಟಿಂಗು ನಾವು ಟೂ ಬೀಡ್ಸ್ ಹಾಕೊಳ್ಳೋದು. ಹೀಗೆ ಬೀಡ್ ಲಾಕ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್, ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಹೀಗೆ ಮತ್ತೆ ಲಾಕ್ ಮಾಡಿ ಆದಮೇಲೆ ಇನ್ನೊಂದು ಬೀಡ್ಸ್ ಹಾಕೊಳ್ಳೋಣ. ಇದನ್ನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ಸಿಕ್ಸ್ ಚೈನ್ ಹಾಕೋಣ. One two three four five six. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಸ್ವಲ್ಪ ಒಳಗಡೆನೆ ಹಾಕ್ಕೊಂಡಿರಿ, ಯಾಕೆಂದರೆ ಆಚೆ ಆ ಕಡೆ ಹಾಕ್ಬಿಟ್ರೆ ಸ್ವಲ್ಪ ಕ್ರೋಸ ಮಾಡುವಾಗೆಲ್ಲ ಬಿಚ್ಕೊಳ್ತದೆ. ಹೀಗೆ ಮತ್ತೆ ನಾನು ಹಾಗೇನೆ ತ್ರೀ ಬೀಡ್ಸ್ ಹಾಕ್ಕೊಳ್ತೀನಿ.
ಬೀಡ್ ಲಾಕ್, ಹೀಗೆ ಬೀಡ್ ಲಾಕ್ ಮಾಡಿಕೊಂಡು ಮತ್ತೆ ಇನ್ನೊಂದು ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಂಡು ಹಂಗೆ ತ್ರೀ ಹಾಕ್ಕೊಳ್ಳೋಣ. ಸ್ಟಾರ್ಟಿಂಗು ನಾವು ಟೂ ಹಾಕೊಳ್ಳೋಣ, ಲಾಸ್ಟಲ್ಲೂ ಟೂ ಬೀಡ್ಸ್ ಬರುತ್ತೆ. ಫಸ್ಟ್ಗೆ ಲಾಸ್ಟ್ಗೆ ಮತ್ತೆ six chain, five six six chain ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ. ಹಿಂಗೆ ಬೇಸ್ಲೈನ್ ಪೂರ್ತಿ ಹಾಕ್ಕೊಳ್ಬೇಕಾಗತ್ತೆ. ಹೀಗೆ ನಾವು ಇಲ್ಲಿ ಸಿಕ್ಸ್ ಚೈನ್ ಹಾಕೊಳ್ಳೋದನ್ನು ಫುಲ್ ಸ್ಟ್ರೈಟಾಗಿ ಹಾಕ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ಲೂಸಾಗಿ ಹಾಕೋಬೇಕು. ಯಾಕೆಂದರೆ ಆರ್ಚ್ ಮಾಡುವಾಗೆಲ್ಲ ಟೈಟ್ ಆಗಿಬಿಟ್ರೆ ಸುಕ್ಕು ಬರುತ್ತೆ. ಮತ್ತು ಬೀಡ್ಸ್ ಹೀಗೆ ತ್ರೀ ಬೀಡ್ಸ್ ಹಾಕ್ಕೊಂಡು ಮತ್ತು ಸಿಕ್ಸ್ ಚೈನ್ ಹಾಕ್ಕೊಳ್ತೀನಿ. ನಾನು ಸ್ಯಾಂಪಲ್ ತೋರಿಸ್ತಿದ್ದೀನಿ ಫ್ರೆಂಡ್. ಇಲ್ಲಿ ಸ್ವಲ್ಪ ಒಳಗಡೆ ಆದಂಗೆ ಹಾಕ್ಕೊಳ್ಬೇಕು ಹೀಗೆ. ಮತ್ತು ನಡಿಗೆ ಬರುತ್ತೆ base line. Two chain starting, six chain, three beads. ಇದು ನೆಲ್ಲಿಕಾಯಿ ಬೀಡ್ಸು ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಸಿಕ್ಸ್ ಚೈನ್ ಹಾಕ್ಕೊಂಡು ಟೂ ಬೀಡ್ಸ್ ಹಾಕ್ಕೊಂಡು ನಾವು ಕ್ರೋಶೆಟ್ ಸ್ಟಾರ್ಟ್ ಮಾಡುವ. ಹೀಗೆ ಇದು ಹೆಂಡಿಂಗ್ ಅಂತ ಅಂದ್ಕೊಳ್ಳಿ. ಟೂ ಬೀಡ್ಸ್ ಹಾಕ್ಕೊಂಡು ನಾನು ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ತಾಯಿದ್ದೀನಿ. ನಾನು ಸ್ಯಾಂಪಲ್ ತೋರಿಸ್ತಾ ಇರೋದು ಫ್ರೆಂಡ್. ಮತ್ತು ಥ್ರೆಡ್ನ ಕಟ್ ಮಾಡ್ತಾಯಿದ್ದೀನಿ.
ಮತ್ತೆ ನಾನು ಸೇಮ್ ಥ್ರೆಡ್ಡನ್ನು ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ನಾವು ಡಬಲ್ ಕ್ರೋಶ ಹಾಕ್ಕೊಂಡಿದ್ದೀವಲ್ಲ ಇಲ್ಲಿ ಸಿಂಗಲ್ ಸಿಂಗಲ್ ಎರಡು ಸಾರಿ, ಅದರ ಮಧ್ಯಕ್ಕೆ ನಾವು ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ಳೋಣ ಒಂದು. ಹೀಗೆ ಹೀಗೆ ಲಾಕ್ ಮಾಡಿಕೊಂಡು ನಾವು ಫೈವ್ ಚೈನ್ ಹಾಕೊಳ್ಳೋಣ. ಅದರ ಮೇಲೆ ಸ್ಟೋನ್ ಮೇಲೆ ಫೈವ್ ಚೈನ್ ಬರುತ್ತೆ. ಹೀಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್, ಆ ಲಾಕ್ ಮೇಲೇ ಲಾಕ್ ಮಾಡೋಣ. ಹೀಗೆ ಹೀಗೆ ಅದ್ರ ಮೇಲೆ ಹೀಗೆ ಬರುತ್ತೆ. ಈಗ ನಾವು ಇಲ್ಲಿಂದನೇ ಟ್ರಿಪಲ್ ಕ್ರೋಶ ಮಾಡೋಣ. ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ನಾವು ಈ ಸಿಕ್ಸ್ ಚೈನ್ ಹಾಕೊಂಡಿದ್ವಲ್ಲ, ಅಲ್ಲಿಂದ ಈ ಸೆಕೆಂಡ್ ಸ್ಟೋ ಬೀಡ್ಸ್ ಉಂಟಲ್ಲ, ಆ ಬೀಡ್ಸ್ ಹತ್ರ ನಾವು ಟ್ರಿಪಲ್ ಕ್ರೋಶ ಮಾಡ್ಕೊಳ್ಳೋಣ. ಹಿಂಗೆ ಹೀಗೆ ಒಂದು ಸ್ಟೋನ್ ಬೀಡನ್ನ ಸ್ಮಾಲ್ ನಾವು ಡಬಲ್ ಕ್ರೋಶನೂ ಯೂಸ್ ಮಾಡ್ಬೋದು, ಆದರೆ ತುಂಬ ಶಾರ್ಟ್ ಆಗಿಬಿಡುತ್ತೆ. ಯಾಕಂದರೆ ಸ್ಟೋನ್ ಬೀ ಬೀಡ್ಸ್ ಯೂಸ್ ಮಾಡಿರ್ತೀವಲ್ಲ, ಲೆಂತ್ ಸಿಗೋದಿಲ್ಲ. ಹೀಗೆ ಟ್ರಿಪಲ್ ಕ್ರೋಶ ಮಾಡಿಕೊಂಡು ನಾವು ಲಾಕ್ ಮಾಡೋಣ. ಮತ್ತು ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಹೀಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಸೆಕೆಂಡ್ ಡಬಲ್ ಕ್ರೋಶ ಮತ್ತು ಟ್ರಿಪಲ್ ಕ್ರೋಶನ. ತುಂಬ ಫಾಸ್ಟ್ ಅನಿಸಿದರೆ ನಿಮಗೆ ತುಂಬ ಫಾಸ್ಟ್ ಅನಿಸಿದರೆ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ಸ್ಲೋ ಮಾಡಿ ನೋಡ್ಕೋಬೋದು. ನಾನು ಇಲ್ಲಿ ಫಾಸ್ಟಾಗಿ ಹಾಕ್ತಿದ್ದೀನಿ ಫ್ರೆಂಡ್ಸ್, ತುಂಬ ಲೆಂತಿ ಆಗಿಬಿಡ್ತದೆ ವಿಡಿಯೋ.
ಹೀಗೆ ಈ ಕಡೆ ನಾವು ಸೆವೆನ್ ಟ್ರಿಪಲ್ ಕ್ರೋಶನ ಹಾಕ್ಕೊಂಡು ಮಧ್ಯದಲ್ಲಿ ಒಂದು ಸ್ಟೋನ್ ಬೀಡ್ ಹಾಕ್ಕೊಂಡು ಮತ್ತೆ ಈ ಕಡೆ ನಾವು ಸೆವೆನ್ ಬೀಡನ್ನು ಸೆವೆನ್ ಕ್ರೋಶೆಟನ್ನು ಹಾಕೊಳ್ಳೋಣ, ಟ್ರಿಪಲ್ ಕ್ರೋಶ. ಹೀಗೆ ಒಂದು ಸ್ಟೋನ್ ಬೀಡನ್ನು ಯೂಸ್ ಮಾಡುವ. ಹೀಗೆ ಸ್ಮಾಲ್ ಬೀಡ್ ಇದು ಹೀಗೆ ಮಾಡಿ ಎಳ್ಕೊಂಡು ಈ ಥ್ರೆಡ್ ಮೇಲೇ ನಾವು ಈ ಸ್ಟೋನ್ ಮೇಲೆ ಹೀಗೆ ಎಳ್ಕೊಳ್ಳೋಣ. ಟ್ರಿಪಲ್ ಕ್ರೋಶಕ್ಕೆ ಡಬಲ್ ದಾರ ಎಳ್ಕೊಂಡು ನಾವು ಹೀಗೆ ಜಾಯಿನ್ ಮಾಡ್ಕೊಳ್ಳೋಣ. ಒನ್ ಟೂ ತ್ರೀ ಹೀಗೆ ಬರ್ತದೆ. ಮತ್ತೆ ಎರಡು ಸರಿ ನಾವು ದಾರ ಸುತ್ತಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಮತ್ತೆ ಎರಡರಲ್ಲೊಂದು ಮತ್ತೆ ಹಾಗೆ ಎರಡರಲ್ಲೊಂದು. ನಾನು ಫಾಸ್ಟಾಗಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಟ್ರಿಪಲ್ ಕ್ರೋಶ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ. ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು ನಾವು ಒಟ್ಟು ಫೋರ್ಟೀನ್ ಟ್ರಿಪಲ್ ಕ್ರೋಶನ ಹಾಕ್ಕೊಂಡು ನಾವು ಈ ಕಡೆ ಸೆವೆನ್ ಮತ್ತು ಈ ಕಡೆ ಸೆವೆನ್ ಮಧ್ಯೆ ಒಂದು ಸ್ಮಾಲ್ ಬೀಡನ್ನು ಯೂಸ್ ಮಾಡ್ತೇನೆ, ಗೋಲ್ಡನ್ ಬೀಡ್ಸ್. ನೋಡಿ ಹೀಗೆ ಆ ಕಡೆ ಸೆವೆನ್ ಈ ಕಡೆ ಸೆವೆನ್ ಮಾಡಿ ನಾವು ತ್ರೀ ಸ್ಟೋನ್ ಹಾಕೊಂಡಿದ್ವಲ್ಲ, ಆ ತ್ರೀ ಸ್ಟೋನ್ ಮೇಲೆ ಪಕ್ಕದ ಸ್ಟೋನ್ ಮೇಲೆ ಒಂದು ಲಾಕ್ ಮಾಡಿರ್ತೀವಿ ಮಧ್ಯ, ಆ ಮಧ್ಯಕ್ಕೆ ನಾವು ಲಾಕ್ ಮಾಡ್ಕೊಳ್ಳೋಣ.
ये पेड़ जलाने के लिए है।
ಮತ್ತು ನಾವು ಫೈವ್ ಚೈನ್
ये कुछ ज्यादा ही बड़ा है। टोनी बादशाह सर पर किसी का कोई कसर नहीं छोड़ते।
ನೋಡಿ ಹೀಗೆ ಬರುತ್ತೆ.
खाना बनाने के लिए इतनी लकड़ियाँ काफी है ना?
ಹೀಗೆ
क्या बात है, आज हम मजे से
ಇಲ್ಲಿ ಫೈವ್ ಚೈನ್ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ನಾವು ಈ ಸ್ಟೋನಲ್ಲಿ ಮತ್ತೆ ನಾವು ಹೀಗೆ ಟ್ರಿಬಲ್ ಕ್ರೋಶ ಮಾಡಿಕೊಳ್ಳುವ. ಈ ಸ್ಟೋನ್ ಬೀಡ್ಸ್ ಇದೆಯಲ್ಲ, ಆ ಸ್ಟೋನ್ ಬೀಡ್ಸ್ಗೆ ಹೀಗೆ ಜಾಯಿನ್ ಮಾಡ್ಕೊಳ್ಳೋಣ.
ಇಷ್ಟ ಇದೆಯಾ? ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ಹೀಗೆ ಹೀಗೆ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಹೀಗೆ ಟ್ರಿಬಲ್ ಕ್ರೋಶನ ಮಾಡ್ಕೊಂಡು ಹೋಗುವ. ಮತ್ತು ಎರಡು ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಸ್ವಲ್ಪ ನೋಡಿ ಹಿಂಗೆ ಎಳ್ಕೊತಾ ಇರಬೇಕು ಹಿಂದಕ್ಕೆ. ಮೆಲ್ಲೆ ಎಳ್ಕೊಳ್ಳಿ, ಆಮೇಲೆ ಕಿತ್ತೋದ್ರೆ ಕಷ್ಟ. ಇಲ್ಲಿ ತುಂಬ ಕಟ್ಟಾಗ್ಬಿಡ್ತದೆ ಥ್ರೆಡ್. ಹಿಂಗೆ ತುಂಬ ಎಳ್ಕೊಳ್ಬೇಡಿ. ಹೀಗೆ ಅಭ್ಯಾಸ ಆದರೆ ಬೇಗ ಹಾಕ್ಕೊಳ್ಬೋದು, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹೀಗೆ ಸೆವೆನ್ ಹಾಕೋತಾ ಇದ್ದೀನಿ. ಸೆವೆನ್ ಹಾಕಿ ಆದಮೇಲೆ ನಾನು ಒಂದು ಬೀಡ್ಸನ್ನು ಜಾಯಿನ್ ಮಾಡಿ ಮತ್ತೆ ಈ ಕಡೆ ಸೆವೆನ್ ತ್ರಿಬಲ್ ಕ್ರೋಶ ಹಾಕ್ಕೊಂಡು
ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ವೈಭಯ ವೈಭವ ಅಂತ ಹೇಳ್ತಾ ಅದ್ಭುತವಾದಂತಹ ರೀತಿಯಲ್ಲಿ ಇವತ್ತು ಮನರಂಜಿಸಿದ್ದಾರೆ.
ಹೀಗೆ
ಯಾವುದೇ ನ್ಯೂಟ್ರಲ್ ಫ್ಯಾನ್ ಆಗಿರ್ಲಿ, ಯಾರೇ ಆಗಿರ್ಲಿ, ಇವತ್ತು ಪಂದ್ಯ ನೋಡ್ತಾ ಇದ್ರೆ ನಿಂತು ಚಪ್ಪಾಳೆ ಹೊಡೆದಿರ್ತಾರೆ, ಸಿಳ್ಳೆ ಹೊಡೆದಿರ್ತಾರೆ, ಶಬಾಷ್ ಅಂದಿರ್ತಾರೆ.
ಸಿಕ್ಸ್ ಆಗಿದೆ.
ಅಂತ ಪ್ರದರ್ಶನ ಕೊಟ್ಟಿದ್ದು ವೈಭವ್ ಸೂರ್ಯವಂಶಿ. ಮೂವತ್ತೈದು ಬಾಲ್ ಅಲ್ಲಿ ಸೆಂಚುರಿ.
ಹೀಗೆ ಒಂದು ಬೀಡ್ ಜೋಡಿಸೋಣ.
ನನಗನ್ಸುತ್ತೆ ಕ್ರಿಸ್ ಗೇಲ್ ಕೂಡ ಎಷ್ಟು ಚೇಸ್ ನ ಕೂಡ ನಮಗೆ ತೋರಿಸ್ಕೊಟ್ಬಿಡ್ತಾರೆ.
ಹೀಗೆ
ಇನ್ನೂರ ಹತ್ತನ್ನ ಅತಿ ವೇಗವಾಗಿನೇ ಚೇಸ್ ಮಾಡಿ ಭರ್ಜರಿ ಜಯವನ್ನ ಗಳಿಸ್ಕೊಡ್ತಾರೆ ತಮ್ಮ ಮನೆ ಅಂಗಳದಲ್ಲಿ. ಎಲ್ಲರಿಗೂ ಸ್ವಾಗತ. ಮ್ಯಾಚ್ ಬಾಲ್ ನೋಡ್ತಾ ಇದ್ದಾರೆ ಸೂರ್ಯವಂಶಿ.
ಮತ್ತೆ ನಾವು ಬೀಡ್ ಲಾಕ್ ಮಾಡೋದು ಬೇಡ, ಅಲ್ಲೇ ಎರಡು ಸರಿ ಹಿಂಗೆ ಸೇರಿಸ್ಕೊಳ್ಳೋಣ.
ಇದೇ ರೀತಿ ಜೆನ್ ಬೋಲ್ಡ್ ಆ ಇದೇ ರೀತಿ ಸೆಂಚುರಿ ಬಾರಿಸೋದು, ಅಂತ ಬಾರಿಸುವ ತುಳಿಸೋದಕ್ಕೆ ಅಂತ ಚೆನ್ನಾಗಿ ತುಳಿಸಿದ್ದಾರೆ ನೋಡಿ.
ಒಳಗಿಂದ ಥ್ರೆಡ್ ತಗೊಂಡು ತ್ರಿಬಲ್ ಕ್ರೋಶ.
ಎಸ್ ಎಸ್ ಎನರ್ಜಿ ನೋಡಿ. ಜೆನ್ ಬೋಲ್ಡ್ ನಾನು ಹೇಳಿದ್ದೆ ಮಿಡ್ ಶೋನಲ್ಲಿ, ಜೆನ್ ಬೋಲ್ಡ್ ಓಪನರ್ಸ್ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಕ್ಷಮತೆ ಇರುವಂತವ್ರು. ಸೊ ಒಂದು ಅಪ್ಸೆಟ್ ಆಗ್ಬೋದೇನೋ ಅಂತ ಅದೇ ರೀತಿ ಅಪ್ಸೆಟ್ ಮಾಡಿದ್ದಾರೆ. ಬಟ್ ಇಡೀ ನೇಷನ್, ಇಡೀ ದೇಶ ಹೆಮ್ಮೆ ಪಡೋ ತರ ಮಾಡಿದ್ದಾರೆ.
ಹೀಗೆ ಎರಡರಲ್ಲೊಂದು
ಒಂಥರ ಮನೆ ಮಾತು ಅಲ್ಲ, ದೇಶದ ಮಾತಾಗಿದ್ದಾರೆ ವೈಭವ್ ಸೂರ್ಯವಂಶಿ.
ಎರಡರಲ್ಲೊಂದು.
ಅಂಡ್ ಈ ಒಂದು ಲೀಗಿಗೆ ಮಿಡ್ ಸೀಸನ್ ಅಲ್ಲಿ ಈ ತರ ಇನ್ನಿಂಗ್ಸ್ ಬೇಕಾಗಿತ್ತು. ಒಂಥರ ಮಾಡೋದಕ್ಕೆ ಮತ್ತೆ ಇಡೀ ವಿಶ್ವವೇ ಟಾಟಾ I P L ಕಡೆ ತಿರುಗಿ ನೋಡೋದಕ್ಕೆ, ಇನ್ನು ನೋಡಿಲ್ಲ ಅಂತಂದ್ರೆ ವೈಭವ್ ಸೂರ್ಯವಂಶಿ ಅಂತ ಇನ್ನಿಂಗ್ಸ್ ಬೇಕಾಗಿತ್ತು. And fastest century by Indian Yusuf Pathan ಅವರ ರೆಕಾರ್ಡ್ ನ ಬ್ರೇಕ್ ಮಾಡ್ತಾರೆ.
ಸ್ವಲ್ಪ ಟೈಟ್ ಮಾಡಿಕೊಂಡು ಹಾಕ್ಕೊಳ್ಳಿ, ಯಾಕೆ ಲೂಸ್ ಆದರೆ ಟ್ರಿಪಲ್ ಕ್ರೋಶ ನೀಟಾಗಿ ಬರೋದಿಲ್ಲ ಇಲ್ಲಿ.
Second fastest in the history of bowlers ಅಲ್ಲ, ಸಾಮಾನ್ಯ ಬೌಲರ್ಗಳಿಗೆ ಮೊಹಮ್ಮದ್ ಸಿರಾಜ್ ಅವಾಗಲೇ ಹೇಳಿದ್ರು ಪ್ಲೇಯರ್ ಆಫ್ the match ಪ್ರಶಸ್ತಿ ಬಂದಿರುವಂತದ್ದು.
ನಾನು ನಿಧಾನಕ್ಕೆ ಒಂದೊಂದ್ಸರಿ ತೋರಿಸ್ಕೊಡ್ತೀನಿ ತ್ರಿಬಲ್ ಕ್ರೋಶ ಹೇಗೆ ಮಾಡೋದು ಅಂತ.
ಪ್ರಸಿದ್ಧ ಕೃಷ್ಣ ಸಾಲು ಸಾಲಾಗಿ ಪ್ಲೇಯರ್ ಆಫ್ the match, ಅದಾದ್ಮೇಲೆ ಪರ್ಪಲ್ ಕ್ಯಾಪ್ ಇನ್ನೇನ್ ಅವ್ರದೇ ಆಗುತ್ತೇನೋ ಇವತ್ತು ಅಂತ ಅನ್ಕೊಂಡಿದ್ವಿ. ಆ ತರ ಬೌಲಿಂಗ್ ಮಾಡಿದ್ರು. ಇನ್ಫ್ಯಾಕ್ಟ್ ಅವರೇ ಯಾರ್ಕರ್ ಹಾಕ್ಬಿಟ್ಟು ಅವ್ರನ್ನ ಔಟ್ ಮಾಡ್ತಾರೆ. And Rashid Khan T twenty bowling ನ ದಿಗ್ಗಜ ಅಂತಾನೆ ಹೇಳ್ಬೇಕು, ಅವ್ರಿಗೆ ಹೊಡೆದ್ರು.
ಹೀಗೆ ಎರಡು ಸರಿ ತಗೊಂಡು ಥ್ರೆಡ್ ತಗೊಂಡು ಹೀಗೆ ಒಳಗಡೆಯಿಂದ ಹೀಗೆ ಎಳ್ಕೋಬೇಕು.
ಇಶಾಂತ್ ಶರ್ಮಾ ಇಶಾಂತ್ ಶರ್ಮಾ ಒಂದ್ ಮೂರ್ ಸೀಸನ್ ಆಡಿದ್ಮೇಲೂ ಸಹ ಇವ್ರು ಹುಟ್ಟಿರ್ಲಿಲ್ಲ. ಮೂರ್ season Tata I P L ಆಡಿದ್ಮೇಲೂ ಕೂಡ ಇವ್ರು ಇನ್ನೂ ಹುಟ್ಟಿರ್ಲಿಲ್ಲ ಅಂತಂದ್ರೆ ನೆನ್ಪು ನೆನ್ಪಲ್ಲಿ ಇಟ್ಕೊಳ್ಳಿ ಎಂತ ಒಬ್ಬ ದಿಗ್ಗಜ ಬೌಲರ್ಗೆ ಇವರು ತರಾಟೆ ತಗೊಂಡಿರೋದು ಅಂತ.
One two ತ್ರೀ. ಈ ಕಡೆನೂ ಸೆವೆನ್ ಹಾಕೊಳ್ಳೋಣ.
ಅದಾದ್ಮೇಲೆ ಇವತ್ತು ಡೆಬ್ಯೂ ಮಾಡ್ತಿದ್ರಲ್ಲ ಜನ್ನತ್, ಅವರಂತೂ ಮರ್ಯಾದ ಅದೇ ಜನ್ನತ್ ಮರಿಬೇಕಾದಂತ ದಿನ ಆಗೋ ತರ ಮಾಡಿದ್ದು.
ಹೀಗೆ
ಒಂದೇ ಓವರ್ನಲ್ಲಿ ಮೂವತ್ತು ರನ್ನು ಕರೀಂ ಜನ್ನತಿಗೆ. ನೀವು ಹೇಗೆ ನನಗೆ ಅಣ್ಣ ಅಣ್ಣ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಒಟ್ಟಿಗೆ ಇರ್ತೀರಾ, ನನ್ನನ್ನು ಆದರ್ಶವಾಗಿ ತೆಗೆದುಕೊಳ್ತಿದ್ದೀರಾ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ friends.
ನನಗೊಂದು Yashasvi Jaiswal story follow ನಡೀತಾರೆ ಅಂತ ಆ ವೈಭವ್ ಅವರು.
One two three four six seven seven ಇದು ಸೆವೆನ್ ಒನ್
ಸೇಮ್ ಯಶಸ್ವಿ ಜೈಸ್ವಾಲ್ ಕೂಡ ಫಸ್ಟ್ ಪರ್ಸನ್ ಅವರು ಪ್ರಾಕ್ಟೀಸ್ ಹೋಗಕ್ಕೆ, ಲಾಸ್ಟ್ ಪರ್ಸನ್ ಹೋಗೋಕೆ ಅಷ್ಟು ಪರಿಶ್ರಮ ಪಡ್ತಾ ಇರ್ತಾರೆ.
ಸೆವೆನ್ ಒನ್ ಹಾಕ್ಬಿಟ್ಟು
ಅದಕ್ಕಾಗಿನೇ ಅವರು ಆ ರೀತಿ ಒಂದು ಇಂಡಿಯಾಗೂ ಆಡಿದ್ದು ಹೇಗೆ ನಾವು ಆಸ್ಟ್ರೇಲಿಯಾದಲ್ಲಿ ಅವ್ರನ್ನ ಪ್ರದರ್ಶನ ಮಾಡ್ತೀವಿ, ಅದಾಗ್ಬೋದು ಪರಿಶ್ರಮ ಯಶಸ್ವಿ ಜೈಸ್ವಾಲ್ ಅಂತ ಹೇಳ್ತಾರೆ.
ಹೀಗೆ ಈ ಬೀಡ್ಸ್ ಉಂಟಲ್ಲ ಇಲ್ಲಿಗೆ ಲಾಕ್ ಮಾಡ್ಕೊಳ್ಳುವ.
ಇವತ್ತು ಬರ್ತಾರೆ. ಇವತ್ತು ಕೂಡ ವಿರಾಟ್ ಕೊಹ್ಲಿ ಒಂದು ಯಶಸ್ವಿ ಜೈಸ್ವಾಲ್ ಅವರ ಇನ್ನಿಂಗ್ಸ್ ಬರುತ್ತೆ, ಓಪನರ್ ಆಗಿ ಸ್ಟಾರ್ಟ್ ಏನ್ ಮಾಡ್ತಾರೆ, ಖಂಡಿತ ಅವ್ರಿಗೂ ನಾವು ಅವಕಾಶ ತುಂಬಾನೇ ನಡೀತಾರೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ತುಂಬ ಟೈಟು ಬೇಡ, ಲೂಸ್ ಬೇಡ, ಹಾಗೆ ಹಾಕ್ಕೋಬೇಕು.
ಹೌದು, ತೀರಾ ಪ್ರದರ್ಶನಕ್ಕೆ ಇನ್ನೊಂದು ಹೆಸರು.
ಯಾಕಂದರೆ ಸುಕ್ಕಟ್ಟೋ ಚಾನ್ಸಸ್ ಇರ್ತದೆ.
ಮೊನ್ನೆ ಅರ್ಧ ಶತಕ ದಾಖಲಿಸ್ಕೊಂಡ್ರು. ಲಾಸ್ಟ್ ಐದು ಮ್ಯಾಚ್ ಅಲ್ಲಿ ನಾಲ್ಕು ಅರ್ಧ ಶತಕ ಹೊಡೆದಿದ್ದಾರೆ. ಲಾಸ್ಟ್ ಗೇಮ್ ನಲ್ಲಿ ಒಂದು ರನ್ನಿಂಗ್ ಮಿಸ್ ಮಾಡಿದ್ರು ಹಾಫ್ ಸೆಂಚುರಿನ ಅಗೇನ್ಸ್ಟ್ ಆರ್ ಸಿ ಬಿ. ಇಷ್ಟೊಂದೆಲ್ಲ ತೀರಾ ಪ್ರದರ್ಶನ ಕೊಟ್ಟರು ಕೂಡ ಎರಡು ಪಾಯಿಂಟ್ ತರಕ್ ಆಗ್ತಿರ್ಲಿಲ್ವಲ್ಲ ಅನ್ನೋ ಮಾತಿತ್ತು.
ಹೀಗೆ
ಅವಾಗ ಹೇಳ್ತಾ ಇದ್ರು ಇವ್ರು ಕೊನೆವರೆಗೂ ಇರ್ಬೇಕು, ಫಿನಿಶ್ ಮಾಡ್ಕೊಡ್ಬೇಕು ಅಂತ.
ನೋಡಿ, ನಮಗೆ ಈ ಥರ ಈ ಥ್ರೆಡ್ ಈಸಿಯಾಗಿ ಬಂದರೆ ನಾವು ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಲಿಕ್ಕೆ ಸಾಧ್ಯ.
ಇವತ್ತು ಎಸ್, ನಾನು ಫಿನಿಶ್ ಮಾಡೋವರೆಗೂ ಹೋಗಲ್ಲ, ದಡ ಸೇರ್ಸೋವರೆಗೂ ಹೋಗಲ್ಲ ಅಂತ ಹೇಳಿ.
ಇಲ್ಲಾಂದರೆ ಕಟ್ಟಾಗಿದೆ ಚೆನ್ನಾಗಿ. ನಾವು ಫೈವ್ ಚೈನ್ ಹಾಕೊಳ್ಳೋಣ ಕುಚ್ಚಿಗೆ. ಫೈವ್ ಚೈನ್ ಹಾಕ್ಕೊಂಡು ಆ ಬಿ ಅಲ್ಲೇ ಲಾಕ್ ಮಾಡೋಣ. ಹೀಗೆ ಈ ತ್ರೀ ಇದೆಯಲ್ಲ, ಆ ಮಧ್ಯದ ಬೀಡಲ್ಲಿ ನಾವು ಕುಚ್ಚು ಹಾಕೊಳ್ಳೋದು ಫ್ರೆಂಡ್ಸ್. ನೋಡಿ ಇಲ್ಲಿ ಈ ಮಧ್ಯದ ಹೋಲಲ್ಲಿ ಹೀಗೆ ಹಾಕೊಳ್ಳೋಣ.
ಬನ್ನಿ ಗೇಮ್ ಆಡಿ ಗಿಫ್ಟ್ ಗೆಲ್ಲಿ.
ಸರಿ,
ಎಷ್ಟು ಧೂಳು ಎಲ್ಲಿಂದ ಬರ್ತಾ ಇದೆ? ನನ್ ಕನ್ನಡಕ ಎಲ್ಲ ಹಾಳಾಯ್ತು, ಏನು ಕಾಣಿಸ್ತಾನೆ ಇಲ್ಲ.
ಹೀಗೆ ಫಿಟ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಮತ್ತು ಸೂಜಿ ಮೇಲೆ ಎರಡು ದಾರ ತಗೊಂಡು ನಾವು ಸಿಕ್ಸ್ ಚೈನ್ ಹಾಕೊಂಡಿದ್ವಲ್ಲ, ಆ ಸಿಕ್ಸ್ ಚೈನಲ್ಲಿ ತ್ರಿಬಲ್ ಕ್ರೋಶ ಮಾಡೋಣ.
ಫ್ರೆಂಡ್ಸ್, ಇನ್ನೊಂದು ವಿಷಯ, ನಾವು ತ್ರಿಬಲ್ ಕ್ರೋಶ ಮಾಡುವಾಗ ಈ ಸ್ಟೋನಿಂದ ಸ್ವಲ್ಪ ಆ ಕಡೆ ಎಳ್ಕೋಬೇಕು, ಸ್ವಲ್ಪ ಈ ಕಡೆ ಎಳ್ಕೋಬೇಕು. ಯಾಕಂದರೆ ಇಲ್ಲೇ ಹಾಕ್ಬಿಟ್ರೆ ತುಂಬ ಶಾರ್ಟ್ ಆಗಿಬಿಡ್ತದೆ ಮತ್ತು ಶ್ರಿಂಕ್ ಆಗುತ್ತೆ ಸ್ಟೋನ್.
Shorta.
ಹೀಗೆ ಸ್ವಲ್ಪ ಎಳ್ಕೋಬೇಕು ಆ ಕಡೆ, ಎರಡರಲ್ಲೊಂದು ಎರಡರಲ್ಲೊಂದು
Okay. One, A, B, two, one, two, three, four. Uh, yes.
ಹೀಗೆ ಹಿಂಗೆ ಸ್ವಲ್ಪ ಎಳ್ಕೋಬೇಕು ಲೆಫ್ಟ್ ಹ್ಯಾಂಡಲ್ಲಿ ಯಾವಾಗಲೂ.
E, M, L, M, R,
ಈ ಇದು ಉಂಟಲ್ಲ ಡಿಸೈನು, ಆ ಡಿಸೈನ್ಗೆ ಹಿಡ್ಕೊಂಡ್ರೆ ಗ್ರಿಪ್ ಸಿಗುತ್ತೆ ನಿಮಗೆ ಮುಂದೆ ಅಲ್ಲಿ ಈ ಕಡೆ ಇಲ್ಲ ಹಿಂಗೆ ಎಳ್ಕೊಳೋಕ್ಕೆ.
B, C, D, E, R, F, I, J, K, L, M, N, P, Q, L, M, N, P, Q, L, R, U, V, W, X, Y, Z, X, Y, Z.
so ಹೀಗೆ ಸ್ಕಿಪ್ ಆಗ್ತಾನೆ ಇರ್ತದೆ.
Morning, the E, morning and E, E, all the here.
ಈ ರೀತಿ ಒಂದು ಎಳೆನೂ ಆ ಕಡೆ ಈ ಕಡೆ ಹೋಗಂಗಿಲ್ಲ, ಎಲ್ಲ ಸೇರಿಸ್ಕೋಬೇಕು ಹಿಂಗೆ. ನೋಡಿ, ಈಗ ಸಿಕ್ಸ್ ಚೈನ್ ಆಯಿತು, ಮತ್ತು seven sorry six double triple crochet ಒಂದು ಬೀಡ್ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹೀಗೆ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಇದನ್ನು. ನೀವು ಸ್ಯಾರಿ ಪೂರ್ತಿ ಹೀಗೆ ಹಾಕೊಳ್ಳಿ, ಲಾಸ್ಟಲ್ಲಿ ಎರಡು ಬೀಡ್ಸ್ ಬರಬೇಕು. ಹೀಗೆ ಬಿಗಿನರ್ಸ್ಗೆ ಹೆಲ್ಪ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ ತ್ರಿಬಲ್ ಕ್ರೋಶ. ಹೀಗೆ ನೋಡಿ, ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಈ ಎರಡು ಬೀಡ್ ಮಧ್ಯೆ ಇದೆಯಲ್ಲ, ಆ ಮಧ್ಯಕ್ಕೆ ಲಾಕ್ ಮಾಡ್ಕೊಳ್ಳೋಣ ಹೀಗೆ. ಮತ್ತೆ ಫೈವ್ ಚೈನ್ ಹಾಕಿ ಲಾಕ್ ಮಾಡಿ ಥ್ರೆಡ್ನ ಕಟ್ ಮಾಡ್ತಾ ಇದ್ದೀನಿ. ಇದು ಎಂಡಿಂಗ್, ಸ್ಯಾರಿ ಎಂಡಿಂಗ್ ಅಂತ ಅಂದ್ಕೊಳ್ಳಿ. ಈ ಥರ ಲಾಸ್ಟಲ್ಲಿ ಥ್ರೆಡ್ನ ಕಟ್ ಮಾಡಿಬಿಟ್ಟು ಇದನ್ನು ಕುಚ್ಚಿಗೆ ಸೇರಿಸ್ಕೊಳ್ಳೋದ್ರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಗ್ಲೂ ಹಾಕಿ ಅಂಟಿಸ್ಬೋದು. ಹೀಗೆ ಸ್ಯಾರಿ ಪೂರ್ತಿ ಹೀಗೆ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಈಗ ನಾವು ಗೋಲ್ಡನ್ ಕಲರ್ದು ಇಲ್ಲಿ ಕುಚ್ಚು ಬರುತ್ತೆ. ಈ ತ್ರೀ ಹಾಕಿದ್ದೀವಲ್ಲ ತ್ರೀ ಹಾಕಿದ್ದೀವಲ್ಲ ಅಲ್ಲಿ ನಾವು ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ. ಹೀಗೆ ಈ ಸ್ಯಾರಿ ಪೂರ್ತಿ ಪಿಂಕೇ ಇರೋದ್ರಿಂದ ನಾನು ಚೆನ್ನಾಗಿ ಕಾಣುತ್ತೆ ಅಂತ ಈ ಪಿಂಕ್ ಕಲರ್ ಹಾಕ್ಕೊಂಡಿದ್ದೀನಿ. ಈಗ ಥ್ರೆಡ್ನ ಕಟ್ ಮಾಡ್ಕೊತೀನಿ. ಥ್ರೆಡ್ ಕಟ್ ಮಾಡಿದ್ಮೇಲೆ ನಾವು ಈ ಕಡೆ ತ್ರೀ ಈ ಕಡೆ ತ್ರೀ ಒಂದು ಗಂಟು ಹಾಕೊಳ್ಳೋಣ. ಟೈಟ್ ಟೈಟಾಗಿ ಇರಲಿ ಅಂತ ಒಂದು ಗಂಟಾಕಿ ಬಿಟ್ಟರೆ ನಾವು ನೆಕ್ಸ್ಟ್ ನಾವು ಕುಚ್ಚಾಕೋಷ್ಟರಲ್ಲಿ ಅದು ಟೈಟ್ ಆಗ್ತದೆ. ನಾವು ಹಂಗೇನೆ ಲಾಕ್ ಮಾಡಿ ಥ್ರೆಡ್ ಕಟ್ ಮಾಡಿ ಬಿಟ್ಬಿಟ್ರೆ ಒಂದು ಬೈ ಚಾನ್ಸ್ ಬಿಚ್ಕೊಂಡ್ರೆ ಅದು ಮತ್ತೆ ನಾವು ಫಸ್ಟಿಂದ ಎಳ್ಕೊಬಿಡ್ತದೆ ಅದು. ಅದಕ್ಕೆ ನಾವು ಹಿಂಗೆ ಒಂದು ಲಾಕ್ ಮಾಡಿ ಇಟ್ಬಿಡೋಣ. ಹೀಗೆ ಇದನ್ನು ನಾವು ಕುಚ್ಚು ಕಟ್ಟುವಾಗ ಸೇರಿಸ್ಕೊಂಡು ನೋಡಿ ಇಲ್ಲಿಗೆ. ಆಮೇಲೆ ಎಷ್ಟು ಬೇಕೋ ಅಷ್ಟಕ್ಕೆ ಸಮಕ್ಕೆ ಕಟ್ ಮಾಡೋಣ. ಫಸ್ಟೇ ಕಟ್ ಮಾಡಿಬಿಟ್ರೆ ಕುಚ್ಚಿಗೆ ಸೇರೋದಿಲ್ಲ ಇದು. ನಾವು ಈ ಕ್ರೋಸ ಸಹಾಯದಿಂದನೂ ನೀಡಲ್ ಸಪೋರ್ಟ್ ಇಲ್ಲದೇ ನಾವು ಈ ಥರ ಹಾಕೋಬೋದು. ಹಿಂಗೆ ಒಳಗಡೆಯಿಂದ ಪ್ರಿಕ್ ಮಾಡಿ ಹಿಂಗೆ ಎಳ್ಕೊಂಡ್ರೆ ಸಿಗುತ್ತೆ ಕ್ರೋಸ ಕಡ್ಡಿಯಿಂದ. ಒಂದೊಂದ್ಸರಿ ನೀಡಲ್ಲಿ ನಾವು ಪೋಣಿಸ್ಕೋಬೋದು, ಒಂದೊಂದ್ಸರಿ ಟೈಮ್ ಇರಲ್ಲ ಅನ್ನುವಾಗ ನಾವು ಹಾಗೆಯೇ ಎಳ್ಕೊಳ್ಬೋದು. ಹೀಗೆ ನಾವು ಕಟ್ ಮಾಡಿದ್ದು ನೆಲಕ್ಕೆಲ್ಲ ಬೀಳ್ತದೆ, ಮತ್ತು ನಾವು ಅದೆಲ್ಲ ಟೈಮ್ ಇರೋದಿಲ್ಲ ಕ್ಲೀನ್ ಮಾಡ್ಕೊಳ್ಳಿಕ್ಕೆ. ಅದಾಗ ಒಂದು ಸ್ಮಾಲ್ ಈ ಥರ ಡಬ್ಬನ ಇಟ್ಕೊಂಡ್ರೆ ಪ್ಲಾಸ್ಟಿಕ್ದು ಅಥವಾ ಯಾವುದಾದ್ರೂ ಕಟ್ ಮಾಡಿದ್ರೆ ಎಲ್ಲ ಅಲ್ಲೇ ಬೀಳುತ್ತೆ ಫ್ರೆಂಡ್ಸ್. ಆಗ ಒಂದ್ಸರಿ ನಾವು ಬಿಸಾಕ್ಬೋದು. ಇದನ್ನು ಯಾರು ಹೇಳಿರಲ್ಲ, ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದು ನಾವು ನೆಲಕ್ಕೆ ಬಿಸಾಕ್ತೀವಿ. ಈಗ ಸೆಕೆ ಇರೋ ಟೈಮಲ್ಲಿ ನಾವು ಕೆಳಗಡೆ ಎಲ್ಲ ಬೀಳುತ್ತೆ, ಆ ಕಡೆ ಈ ಕಡೆ ಫ್ಯಾನ್ ಹಾಕ್ಕೊಂಡಿರ್ತೀವಿ, ಅದೆಲ್ಲ ಏನಾಗ್ತದೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಹೀಗೆ ಜರಿ ಥ್ರೆಡ್ನ ಕಟ್ ಮಾಡಿಬಿಟ್ಟು ಮತ್ತು ಈ ಥರ ಹಿಂದೆಗಡೆ ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಹೀಗೆ ಈಗ ಇಲ್ಲಿ ಪ್ಲಾಸ್ಟಿಕ್ ಡಬ್ಬ ಇಟ್ಕೊಂಡಿರ್ತೀವಿ, ಹಿಂಗೆ ಬಿಸಾಕ್ಬಿಟ್ರೆ ಅದು ಅಲ್ಲೇ ಇರುತ್ತೆ. ಒಂದ್ಸರಿ ನಾವು ಬಿಸಾಕೊಳ್ಬೋದು ನೋಡಿ. ಹೀಗೆ ನಾವು ಕ್ರೋಸ ಕಡ್ಡಿಯಿಂದ ಈ ಥರ ಎಳ್ಕೊಳ್ಬೋದು. ಒಂದೊಂದ್ಸರಿ ನೀಡ್ಲಕ್ಕಕ್ಕೆ ನಮಗೆ ಟೈಮ್ ಇಲ್ಲ ಅಂದ್ರೂ ನೋಡಿ ಈ ಥರ ಇರೋದಕ್ಕೆ ನಾವು ಕ್ರೋಸದಲ್ಲೇ ಎಳ್ಕೊಳ್ಬೋದು. ಹೀಗೆ ಸ್ವಲ್ಪ ರೋಲ್ ಮಾಡ್ಕೊಂಡು ಹಿಂಗೆ ನೋಡಿ ಸುಲಭವಾಗಿ ಬಂದ್ಬಿಡುತ್ತೆ. ಈ ಥರ ರೋಲ್ ಮಾಡ್ಕೋಬೇಕು. ಒಂದೊಂದ್ಸರಿ ನಮಗೆ ಅಲ್ಲಿಗೆ ಪೋಣಿಸ್ಲಿಕ್ಕೆ ಆಗೋದಿಲ್ಲ, ಒಂದೊಂದ್ಸರಿ ಸಡನ್ನಾಗಿ ಒಂದೊಂದ್ಸರಿ ಹಿಂಗೆ ಆಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ನಾವು ಫಸ್ಟು ಲಾಕ್ ಮಾಡುವಾಗ ಈ ಥರ ಜರಿ ಥ್ರೆಡ್ ಇರುತ್ತೆ, ಅದನ್ನು ನಾವು ಇಲ್ಲಿಗೆ ಜಾಯಿನ್ ಮಾಡಿಕೊಂಡು ಹಿಂಗೆ ಪ್ರಿಕ್ ಮಾಡುವ. ಆಗ ಅದು ತುಂಬ ಉದ್ದ ಇದ್ದರೆ ಸ್ವಲ್ಪ ಕಟ್ ಮಾಡ್ಕೊಳ್ಬೋದು. ಹೀಗೆ.
ಮತ್ತೆ ತೋರಿಸ್ತೀನಿ ನೋಡ್ಕೊಳ್ಳಿ. ಹೀಗೆ ರೋಲ್ ಮಾಡಿಕೊಂಡು ನಾವು ತಿಕ್ ದಪ್ಪ ತಗೊಂಡ್ರೂ ಸ್ವಲ್ಪ ಆಚೆ ಈಚೆ ಆಗುತ್ತೆ, ಆಗ ನೀಡಲಲ್ಲಿ ಹಾಕೊಳ್ಳಿ. ನಾನು ಸ್ವಲ್ಪ ತೊಗೊಂಡಿದ್ದೀನಿ, ಸಿಕ್ಸ್ಟಿ ಥ್ರೆಡನ್ನು ತೊಗೊಂಡಿದ್ದೀನಿ. ಹೀಗೆ ನಾವಿಲ್ಲಿ ಬ್ಯಾಲ್ ಹಾಕಿರ್ತೀವಲ್ಲ, ಇದು ಸೀರೆದು ಎಂಡಿಂಗ್ ಅಂತ ಅಂದ್ಕೊಳ್ಳಿ. ನಾನು ತೋರಿಸ್ಲಿಕ್ಕೆ ಮಾಡಿರೋದು. ನೋಡಿ, ಇಲ್ಲಿ ಇದೆಯಲ್ಲ, ಈ ಒಳಗಡೆ ಹಿಂಗೆ ಹಾಕ್ಕೊಳ್ಬೇಕು. ಈ ಕುಚ್ಚು ಹಾಕ್ಕೊಂಡಿದ್ದೀನಿ. ಇಲ್ಲಿ ಬ್ಯಾಲೆನ್ಸ್ ಇತ್ತಲ್ಲ, ಅದನ್ನು ಒಳಗಡೆ ಸೇರಿಸಿ ನಾನು ಜಾಯಿನ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.